ಹಾಗೂ ದೃಶ್ಯ ಮಾಧ್ಯಮದ ಎಲ್ಲ ವರದಿಗಾರರಿಗೂ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಪ್ರಗತಿ ಶಾಲೆಯ ಪರವಾಗಿ ಕೋರ್ತಾ, ನನ್ನೊಂದಿಗೆ ಈ ಪ್ರೆಸ್ ಮೀಟ್ನಲ್ಲಿ ಭಾಗವಹಿಸಿದ ಗೌರವಾನ್ವಿತ ಮಹಾನಗರ ಪಾಲಿಕೆಯ ಸದಸ್ಯರಾದ ಪ್ರೇಮಾನಂದ್ ಬಿರಾದಾರವರೇ ಹಾಗೂ ಇನ್ನೋರ್ವ ಸದಸ್ಯರಾಗಿರುವ ಗಿರೀಶ್ ಬಿರಾದಾರವರೇ ಹಾಗೂ ತಮಗೆಲ್ಲರಿಗೂ ಅನಂತ ಸ್ವಾಗತವನ್ನು ಕೋರ್ತಾ, ನಮ್ಮ ಪ್ರಗತಿ ಶಾಲೆ 1994ರಲ್ಲಿ ಆರಂಭಗೊಂಡು ಈ 25ನೇ ಸಾಲಿಗೆ 31 ವರ್ಷ ಆಗ್ತಾಯಿದೆ. ಕರೋನಾ ಕಾಲಘಟ್ಟದಲ್ಲಿ ನಾವು 25ನೇ ವರ್ಷದ ಸಿಲ್ವರ್ ಜೂಬಿಲಿಯನ್ನು ಆಚರಿಸಲಿಕ್ಕೆ ಆಗಲಿಲ್ಲ. ಈಗ ನಾವು ನವಂಬರ್ 19ಕ್ಕೆ ಸರಸ್ವತಿ ಮೆರವಣಿಗೆಯನ್ನು ಯಾಕೆ ಮಾಡ್ಲಕತ್ತೀವಿ ಅಂತಂದ್ರೆ, ಕಾರ್ಯಕ್ರಮ ಭಾರತ್ ಫಂಕ್ಷನ್ ಹಾಲ್ನಲ್ಲಿ ಇರೋದರಿಂದ ಅಲ್ಲೇ ಎಲ್ಲ ಮಾಡಿದರೆ ಇಲ್ಲಿ ಏನೂ ಗೊತ್ತಾಗಲ್ತಿರುವಂಥ ಉದ್ದೇಶದಿಂದ ಓಣಿಯಲ್ಲಿ ಆ ಮೂರಣಕೇರಿ ಕಾಳಮ್ಮನ ಗುಡಿಯಿಂದ ಕಾಸಗೇರಿ, ರಾಜಾಜಿನಗರ ಮತ್ತು ರಾಮನಗರ ಆ ಕ್ರಿಸ್ತ ಆ ಒಂದು ಮಂದಿರದ ಮೂಲಕ ಚರ್ಚ್ ಮೂಲಕ ಪ್ರಗತಿ ಶಾಲೆಗೆ ಬಂದು ಮುಟ್ತಾ ಇದೆ. ಆಮೇಲೆ ಮಕ್ಕಳು ಹಾಗೂ ವಿವಿಧ ವಾದ್ಯಗಳೊಂದಿಗೆ ಕಾರ್ಯಕ್ರಮ ಜರುಗ್ತದೆ. ಆಮೇಲೆ 23ನೇ ತಾರೀಕಿಗೆ ಆ ಕಾರ್ಯಕ್ರಮದಲ್ಲಿ ಉದ್ಘಾಟನೆಯನ್ನು ಹರ್ಷಗೌಡರು ಪಾಟೀಲ್ ಉದ್ಘಾಟನೆ ಮಾಡ್ತಾರೆ. ಅಧ್ಯಕ್ಷತೆಯನ್ನು ರಾಮನಗೌಡರು ಪಾಟೀಲ್ ವಹಿಸ್ತಾರೆ. ಸಂಗಮೇಶ ಮನಹಳ್ಳಿ ಉಪಸ್ಥಿತರಿರ್ತಾರೆ. ಈ ಕಾರ್ಯಕ್ರಮ 19/11/25ಕ್ಕೆ ಜ್ಞಾನ ಸರಸ್ವತಿಯ ಮೆರವಣಿಗೆ ವೈಭವದಿಂದ ಜರುಗ್ತಾ ಇದೆ. ಆಮೇಲೆ 23/11/25ಕ್ಕೆ ಬೆಳಗ್ಗೆ 10 ಗಂಟೆಗೆ ಗೋಷ್ಠಿ 1 ಜರುಗ್ತಾ ಇದೆ. ಆ ಗೋಷ್ಠಿಯ ವಿಷಯ ಭಾರತದಲ್ಲಿ ಗುರು ಶಿಷ್ಯ ಪರಂಪರೆ. ನಮ್ಮ ಶಾಲೆಯಲ್ಲಿ ಸುಮಾರು ಈ 31 ವರ್ಷಗಳಲ್ಲಿ 5,000ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ವಿದ್ಯಾರ್ಜನೆ ಮಾಡಿ ಹೋಗ್ಯಾರ. ಆ 5,000ದಲ್ಲಿ ನಿರಂತರವಾಗಿ ಕಲಿತಂಥ continuous first standard to 10th standard ಯಾರು ಸ್ಟಡಿ ಮಾಡ್ಯಾರ ಅವರಿಗೆ ಮಾತ್ರ ನಾವು ಆಮಂತ್ರಣ ನೀಡಿ ಸುಮಾರು 800 ಜನರ ವಿದ್ಯಾರ್ಥಿಗಳ ಸಂಪರ್ಕದಲ್ಲಿ ನಾವಿದ್ದೀವಿ. ಅವರಿಗೆಲ್ಲ ಗುರುವಂದನೆಯಲ್ಲಿ ಗೌರವ ಸಲ್ಲಿಸಬೇಕು ಅನ್ನುತ್ತಿರುವಂಥ ಮಹದಾಶೆ ನಮ್ಮ ಸಂಸ್ಥೆಯ ಪರವಾಗಿದೆ. ನಾನು ಸಿದ್ಲಿಂಗ ಮನಹಳ್ಳಿ ಅಂತ ಮೊದಲೇ ನಿಮ್ಮ ಹೆಸರ ನಾನು ಹೇಳಿಲ್ಲ, ನಿವೃತ್ತ ಪ್ರೌಢಶಾಲೆಯ ಶಿಕ್ಷಕ. ಆಮೇಲೆ ಈ ಶಾಲೆಯ ಆಡಳಿತಗಾರರು ನಾನು ಈ ಒಂದು ಯೋಜನೆಯನ್ನು ಮಾಡಿದೆ. ಹಳೆಯ ವಿದ್ಯಾರ್ಥಿಗಳನ್ನೆಲ್ಲ ಒಂದು ಸಲ ಕೂಡಿಸ್ಬೇಕು ಅನ್ನುತ್ತಿರುವಂಥದ್ದು. ಅವರಿಗಾಗಲೇ ಹಲವಾರು ಸ್ಥಳಗಳಲ್ಲಿ ಇಂಜಿನಿಯರು ಮತ್ತು ಯಾವ ಹುದ್ದೆಯಲ್ಲೂ ಸಾವಿರಾರು ಜನರು ನೌಕರಿ ಮಾಡ್ತಾರೆ. ಅವರೆಲ್ಲರೂ ಬರುವ ವಿಶ್ವವನ್ನು ವ್ಯಕ್ತಪಡಿಸ್ಯಾರ. ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ಸೊನ್ನದ ಮಹಾಪೂಜ್ಯರ ಅಂತ ಶಿವಾನಂದ ಶಿವಗಳು ವಹಿಸ್ತಾರೆ. ಆಮೇಲೆ ಸಾನ್ನಿಧ್ಯವನ್ನು ಅಥಣಿಯ ಮೋಟಿಮಠ ಶ್ರೀಗಳಾದಂಥ ಪ್ರಭು ಚನ್ನಬಸವ ಮಹಾಸ್ವಾಮಿಗಳು ವಹಿಸ್ತಾರೆ. ಆಮೇಲೆ ಉದ್ಘಾಟಕರಾಗಿ ಕನ್ನಡದ ಪೂಜಾರಿಗಳಾದಂಥ ಕಣ್ಣಣ್ಣವರಿಗೆ ನಾವು ಹಿರೇಮಗಳೂರು ಕಣ್ಣಣ್ಣವರಿಗೆ ಒಬ್ಬರನ್ನ ಕಳಿಸಿ ಅವರ ಸಂಬಂಧಿಕರನ್ನ ಅವ್ರಿಗೆ ಕಳಿಸಿ ನಾವು ಅವರಿಂದ ಒಪ್ಪಿಗೆಯನ್ನು ಪಡೆದುಕೊಂಡಿವಿ. ಆಮೇಲೆ ಅವರಿಗೆ ಆಮಂತ್ರಣ ಪತ್ರಿಕೆಯನ್ನು ಕೂಡಿಸಿ ರಿಸರ್ವೇಷನ್ನು ಕೂಡ ಮಾಡಿಸಿ ಅವರಿಗೆ.
ಆಮೇಲೆ ಅತಿಥಿಗಳಾಗಿ ಸನ್ಮಾನ್ಯ ಬಸವನಗೌಡರು ಪಾಟೀಲ್ ಶಾಸಕರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅತಿಥಿಗಳಾಗಿ ಮಹಾನಗರ ಪಾಲಿಕೆ ಅಧ್ಯಕ್ಷರಾದಂಥ ಸನ್ಮಾನ್ಯ ಮಡಿವಾಳಪ್ಪ ಕರಡಿಯವರು ಹಾಗೂ ಮಹಾಪೌರರು ಹಾಗೂ ಪ್ರೇಮಾನಂದ ಬಿರವರು ಹಾಗೂ ಕೆ ಕೆ ಕುಲಕರ್ಣಿ, ಈ ಕಣ್ಣನವ್ರನ್ನ ಆಮಂತ್ರಿಸಿದಂಥ ಒಂದು ಕುಟುಂಬ, ಅವ್ರ ಸಂಬಂಧಿಕರು ಅವರು ಬರ್ತಾ ಇದ್ದಾರೆ. ಆಮೇಲೆ ಉಪಸ್ಥಿತಿಯನ್ನು ನಮ್ಮ ಸಂಸ್ಥೆಯ ಅಧ್ಯಕ್ಷರಾದಂಥ ಗೌರಬಾಯಿ ಮನಹಳ್ಳಿ ವಹಿಸುತ್ತಾರೆ. ರವೀಂದ್ರ ಜ್ಞಾನ ವಿಕಾಸ ಸಂಸ್ಥೆ ಅನ್ನುತ್ತಿರುವಂಥ ಸಂಸ್ಥೆಯನ್ನು 1992ರಲ್ಲಿ ರವೀಂದ್ರನಾಥ್ ಟ್ಯಾಗೋರ್ ಹೆಸರಿಂದ ಸಂಸ್ಥೆಯನ್ನು ನಾವು ರಿಜಿಸ್ಟ್ರೇಷನ್ ಮಾಡಿ ಕನ್ನಡ ಮಾಧ್ಯಮ ಶಾಲೆಯನ್ನು ಪ್ರಾರಂಭಿಸೀವಿ. ಕಾರ್ಯದರ್ಶಿಗಳಾಗಿ ಈ ಶಾಲೆಯ ಕಾರ್ಯದರ್ಶಿಗಳು ಸುನಂದ ಸಂತೋಷ್ ಕೆಸರಾಳೆ ಭಾಗವಹಿಸ್ತಾ ಇದ್ದಾರೆ. ಆಮೇಲೆ ಚಂದ್ರಶೇಖರ್ ಚೌಧರಿ ಅವರು ವಿವೇಕಾನಂದ ಸೇನೆಯ ಜಿಲ್ಲಾ ಅಧ್ಯಕ್ಷರು ಬರ್ತಾ ಇದ್ದಾರೆ. ಆಮೇಲೆ ನಮ್ಮದು ಏನೋ ಅಕಸ್ಮಾತ್ ಇಲ್ಲಿ ಒತ್ತಾಯದ ಮೇರೆಗೆ ಶಾಲೆಯಲ್ಲಿ ಇಷ್ಟು ವರ್ಷ ಆದರೂ ನಾವು ವೈಯಕ್ತಿಕ ಯಾವ ಕಾರ್ಯಕ್ರಮ ಮಾಡ್ಕೊಂಡಿಲ್ಲ, ಇಲ್ಲ ನೀವು ಮದುವೆ ಒಂದು ದಿವಸವೇ ಮಾಡ್ಕೊರಿ ಅನ್ನುತ್ತಿರುವಂಥದ್ದು ಒತ್ತಡ ಬಂದಿದ್ದರಿಂದ ಅವತ್ತು ಸಂಕ್ಷಿಪ್ತವಾಗಿ ಸರಳವಾಗಿ ಮನಳ್ಳಿ ದಂಪತಿಗಳ 41ನೇ ವಿವಾಹ ವಾರ್ಷಿಕೋತ್ಸವ ಜರುಗ್ತಾ ಇದೆ. ಆಮೇಲೆ ಮುಖ್ಯ ಘಟ್ಟ ನಮ್ಮದು 1994ರಿಂದ ವಿದ್ಯಾದಾನಗೈದಂಥ ಗುರುವೃಂದ ಹಾಗೂ ಹಳೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮತ್ತು ಆ ವೇಳೆಯಲ್ಲಿ ಕಲಿಸಿದಂಥ ಗೌರವಾನ್ವಿತ ಎಲ್ಲ ಶಿಕ್ಷಕರಿಗೆ ಸನ್ಮಾನ ಇರ್ತಾ ಇದೆ. ಅವರೆಲ್ಲರಿಗೂ ನಾವು ಸನ್ಮಾನ ಕಾರ್ಯಕ್ರಮವನ್ನು ಅಲ್ಲಿ ಇಟ್ಕೊಂಡಿದ್ದೀವಿ. ಎಷ್ಟು ಸಾಧ್ಯದ ಸ್ವಲ್ಪ ಕೇಳ್ತಾರೆ, ಅದು ಹ್ಯಾಂಗೆ ಮಾಡ್ತೀರಿ 600 ಮಂದಿಗೆ ನೀವು ಅಂಥೇಳಿ. ಅಲ್ಲಿ ನಾವು ಲೈನಾಗಿ ಕೂರಿಸಿ 3 ಲೈನ್ ಮಾಡಿ ಸಾಧ್ಯದಷ್ಟು ಎಲ್ಲರನ್ನ ಗೌರವಿಸ್ಬೇಕು ಅನ್ನುತ್ತಿರುವಂಥ ಅವರೆಲ್ಲರಿಗೂ ಶಾಲು ಹೊದಿಸಿ ನೆನಪಿನ ಕಾಣಿಕೆಯನ್ನು ಕೊಟ್ಟು ಆ ಮಾಲಾರ್ಪಣೆ ಮಾಡಿ ಗೌರವಿಸಬೇಕು. ಒಂದೇ ವೇದಿಕೆಯಲ್ಲಿ ಅದನ್ನ ಕೂಡಿಸಿ ಅವ್ರನ್ನ ಒಬ್ಬರೊಬ್ಬರನ್ನ ಪರಿಚಯ ಮಾಡಿಕೊಳ್ಳುತ್ತಿರುವಂಥ ಕೆಲಸ ಮಾಡಬೇಕು. ಒಬ್ಬರು ಆಸ್ಟ್ರೇಲಿಯಿಂದ ಬರ್ಲಾಕತ್ತಾರ, ಪುನಃ ಬಾಂಬೆ ವಿವಿಧ ನಗರಗಳಿಂದ ಬರ್ಲಾಕತ್ತಾರೆ. ಈಗಾಗಲೇ ನಮ್ಮ ಸಂಪರ್ಕದಲ್ಲಿ ಅವರೆಲ್ಲರೂ ಅದಾರ. ಅವ್ರನ್ನ ಮತ್ತೊಂದು ಸಲ ಕೂಡಿಸಿ ಗೆಟ್ ಟುಗೆದರ್ ನೆನಪಿಸ್ಬೇಕು ಅನ್ನುತ್ತಿರುವಂಥ ಅಲ್ಲಿ 2 ದಿವಸ ಮೆರವಣಿಗೆಯಲ್ಲಿ ಮಕ್ಕಳಿಗೆ ಬೆಳಗ್ಗೆ ನಾಷ್ಟ, ಮಧ್ಯಾಹ್ನ ಪ್ರಸಾದ ವ್ಯವಸ್ಥೆ ಮತ್ತು ಅಲ್ಲಿ ಕೂಡ ಬೆಳಗ್ಗೆ ನಾಷ್ಟ ಮತ್ತು ಪ್ರಸಾದ ವ್ಯವಸ್ಥೆಯನ್ನು ಮಾಡೀವಿ. ಆಮೇಲೆ ಸಾಯಂಕಾಲ ನಾವು ಎಂದಿನಂತೆ ಗ್ಯಾದರಿಂಗ್ ಏನು ಮಾಡ್ತೀವಿ, ಸ್ನೇಹ ಸಮ್ಮಿಲನ. ಆ ಗೋಷ್ಠಿ 2 ಸ್ನೇಹ ಸಮ್ಮಿಲನವನ್ನು ಅದೇ ಮಂಗಲ ಕಾರ್ಯದಲ್ಲಿ ಭಾರತ್ ಫಂಕ್ಷನ್ ಹಾಲ್ನಲ್ಲಿ ಜರುಗ್ತಾ ಇದೆ. ಅದನ್ನು ಗಾರ್ಡನಲ್ಲಿ ಮಾಡ್ಬೇಕಂತ ಮಾಡಿದ್ದೀವಿ. ಥಂಡಿ ನಿಮಿತ್ತವಾಗಿ ಒಳಗಡೆನೇ ಕಾರ್ಯಕ್ರಮ ಮಾಡಬೇಕನ್ನುತ್ತಿರುವಂಥ ನಿರ್ಣಯವನ್ನು ನಾವು ತೆಗೆದುಕೊಂಡಿದ್ದೀವಿ. ಆ ಕಾರ್ಯಕ್ರಮದ ವಿಷಯ ಗೋಷ್ಠಿ 2, ಬಡ ಮಕ್ಕಳ ಕಲಿಕೆಯ ಸಮಸ್ಯೆಗಳು ಮತ್ತು ಪರಿಹಾರಗಳು. ಈ ಕನ್ನಡ ಮಾಧ್ಯಮ ಶಾಲೆಗಳಲ್ಲಿ ಆ ಶ್ರೀಮಂತರು ಅನುಕೂಲ ಇದ್ದವರು ಎಲ್ಲ ಇಂಗ್ಲೀಷ್ ಮೀಡಿಯಮ್ ಹಚ್ಚುತ್ತಿರುವಂಥ ಒಂದು ವ್ಯವಸ್ಥೆ, ಅವರು ಆರ್ಥಿಕವಾಗಿ ಸ್ಥಿತಿವಂತರಿರ್ತಾರೆ. ಅತ್ಯಂತ ಬಡ ಮಕ್ಕಳು, ನಮ್ಮ ಶಾಲೆ ಹೆಂಗದಂದ್ರೆ ಕೂಲಿಕಾರರು, ಈ ಕೆಲಸ ಮಾಡುತ್ತಿರುವಂಥ ಮಕ್ಕಳು, ದುಡಿಯುತ್ತಿರುವಂಥ ಮಕ್ಕಳು ಈ ಶಾಲೆಯಲ್ಲಿ ಕಲಿತಾರೆ. ಮೊದಲಿಂದಲೂ ಶಾಲೆಗೆ ವಾಹನವೇ ಇಲ್ಲ. ನಿಮ್ಮ ವಿಚಿತ್ರ ಅನ್ನಿಸ್ತದೆ, ವಾಹನ ಇಲ್ಲದೆ ಯಾವ ಶಾಲೆಗಳು ಸಾಮಾನ್ಯವಾಗಿ ನಡೆಯಂಗಿಲ್ಲ. ನಮ್ಮ ಶಾಲೆ ಹುಟ್ಟಿಂದ ಇಲ್ಲಿವರೆಗೂ ವಾಹನ ಇಲ್ಲ. ಸ್ವಯಂ ಪಾಲಕರೇ ಕರೆದುಕೊಂಡು ಹೋಗುತ್ತಿರುವಂಥ, ಕರೆದುಕೊಂಡು ಬರುವ, ಕರೆದುಕೊಂಡು ಹೋಗುವ ಜವಾಬ್ದಾರಿಯನ್ನು ಅವರೇ ವಹಿಸ್ಕೋತಾರೆ.
ಎಲ್ಲ ಮಕ್ಕಳಿಗೆ ಅತ್ಯಂತ ಕಡಿಮೆ ಅವ್ರಿಗೆ ಹೊರೆಯಾಗದ ಹಾಗೆ, ಇಲ್ಲ ನಾವು ಅತ್ಯಂತ ಬಡವರೇ ಅದಿರತ್ತಂದ್ರೆ ಏನೂ ಫೀಲದೆ ಕಲಿಸುತ್ತಿರುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ. ಉದಾಹರಣೆಗೆ ಈ ಗೊಲ್ಲರ ಹುಡುಗರು ಅತ್ಯಂತ ಸ್ವಲ್ಪ ಕಡಿಮೆ ಇರುತ್ತಿರುವಂಥ ಮಕ್ಕಳು ಇಲ್ಲಿ ಶಾಲೆಯಲ್ಲಿ ಕಲಿತಾರೆ. ಆ ಎಲ್ಲ ಮಕ್ಕಳಿಗೆ ಸಮಸ್ಯೆ ಇರೋದು ಕಲಿಕೆಯ ಸಮಸ್ಯೆ. ನಾ ಬೇರೆ ಏನು ವಿಷಯನೇ ಇಟ್ಟಿಲ್ಲ. ನಮ್ಮ ಶಾಲೆಯ ವಿಷಯನೇ ಬಡ ಮಕ್ಕಳಿಗೆ ಏನು ಸಮಸ್ಯೆ ಅದ, ಅದು ಏನು ಪರಿಹಾರ ಮಾಡೋಕ್ಕೂ, ಅಲ್ಲಿ ಏನು ಮಾತಾಡ್ತಾರೆ ಅಂತಿರುವಂಥ ಕುತೂಹಲ ನನಗೂ ಇದೆ. ಆದ್ದರಿಂದ ಆ ವಿಷಯವನ್ನು ಬಡ ಮಕ್ಕಳ ಸಮಸ್ಯೆಗಳು ಮತ್ತು ಪರಿಹಾರಗಳು ಅನ್ನುತ್ತಿರುವಂಥ ಇಟ್ಟಿವಿ. ಆ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ಶಿವಪ್ರಕಾಶ್ ಶಿವಾಚಾರ್ಯ ಮಹಾಸ್ವಾಮಿಗಳು, ಹಿರೇಮಠ ಬಸವನ ಬಾಗೇವಾಡಿ, ಪ್ರಸಿದ್ಧ ಪ್ರವಚನ ಮಾಡುತ್ತಿರುವಂಥ ಶ್ರೀಗಳನ್ನ ಒಪ್ಪಿಸೀವಿ. ಆಮೇಲೆ ಅಧ್ಯಕ್ಷೆಯನ್ನು ಕೃಷಿ ಮಾರುಕಟ್ಟೆ ಹಾಗೂ ಸಕ್ಕರೆ ಸಚಿವರು ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲರು ವಹಿಸಿಕೊಳ್ಳಿಕ್ಕೆ ಒಪ್ಪಿಕೊಂಡಿದ್ದಾರೆ. ಆಮೇಲೆ ಮುಖ್ಯ ಅತಿಥಿಗಳಾಗಿ ವಿಜಯಕುಮಾರ್ ಪಾಟೀಲರು, ಅಧ್ಯಕ್ಷರು ದಾನಮ್ಮದೇವಿ ಟ್ರಸ್ಟ್ ಗುಡ್ಡಾಪುರ್, ಅವರು ಕೂಡ ಬರಲಿಕ್ಕೆ ಒಪ್ಪಿಕೊಂಡಾರೆ. ಆಮೇಲೆ ಅತಿಥಿಗಳಾಗಿ ಪೊಲೀಸ್ ಉಪ ಅಧೀಕ್ಷಕರು ಶ್ರೀ ಬಸವರಾಜ್ ಯಡ್ಗಾರವರು ಬರ್ತಾ ಇದ್ದಾರೆ. ಹಾಗೂ ಪಗು ಸಿದ್ದಾಪುರ ಸರು ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ಹಾಗೂ ಹಿರಿಯ ಸಾಹಿತಿಗಳು ಬರ್ತಾ ಇದ್ದಾರೆ. ಆಮೇಲೆ ಮಾನ್ಯ ಶ್ರೀ ವೀರಯ್ಯ ಸಾಲಿಮಠ್ ಉಪನಿರ್ದೇಶಕರು, ನಾವು ಸಿಲ್ವರ್ ಜುಬ್ಲಿ ಮಾಡೋದ್ರಿಂದ
ನಮಸ್ಕಾರ. ಸುಮಾರು 1994ರಿಂದ ಈ ಪ್ರಗತಿ ಶಾಲೆ ಪ್ರಾರಂಭವಾಗಿದೆ. ನಾನು 1ನೇ ತರಗತಿಯಿಂದ 10ನೇ ತರಗತಿ ತನಕ ಪ್ರಗತಿ ಶಾಲೆಯಲ್ಲೇ ನಾನು ವಿದ್ಯಾರ್ಹತೆ ಮುಗಿಸಿದ್ದೀನಿ. ನಾವು ಅಲ್ಲಿ ಎಲ್ಲ ಬಡ ಮಕ್ಕಳು ಹಾಗೂ ಅಲ್ಲೇ ಕಾಲೋನಿಯ ಆಸ್ಪಾಸಿದ್ದ ಬಡ ಮಕ್ಕಳೆಲ್ಲ ಅಲ್ಲಿ ಕಲ್ತು ಈಗ ಒಳ್ಳೆಯ ಪೋಸ್ಟ್ನಲ್ಲಿ ಅದಾರ. ನನ್ನ ಗೆಳೆಯರು ಅವರು ಬೇರೆ ಬೇರೆ ಊರಿನಲ್ಲಿ ಅದಾರ. ಅವ್ರಿಗೆಲ್ಲರಿಗೂ ಸೇರ್ಕೊಳ್ಳಾಕ ಕೂಡ್ಲಾಕ ಒಂದು ಸ್ಥಳ ಮಾಡಿಕೊಟ್ಟ ಬನ್ನಳ್ಳಿ ಸರ್ಗೆ ನಾ ತಮ್ಮೆಲ್ಲರ ಮುಖಾಂತರ ಧನ್ಯವಾದ ಹೇಳ್ತೀನಿ. ಇದರಿಂದ ಈ ಪ್ರೇಮಾನಂದ ಅಣ್ಣ ಬಿರಾದಾರರು ಹೇಳ್ದಂಗೆ ಇದು ಒಂದು ಒಳ್ಳೆಯ ಯಶಸ್ವಿ ಕಾರ್ಯಕ್ರಮ ಆಗಲಿ, ಇದು ಒಳ್ಳೆಯ ರೀತಿ ಮಾದರಿಯಿಂದ ಎಲ್ಲ ಬೇರೆ ಶಾಲೆಗಳಿಗೂ ಇದು ಗುರ್ತಾಗಲಿ ಅಂಥೇಳಿ ಆಶಯ ಮಾಡ್ತಾ ನಂದು ಎರಡು ಮಾತು ಮುಗಿಸ್ತೇನೆ.
ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದು ಸರ್ ಹೇಳ್ದಂಗೆ ಸಾಕಷ್ಟು ವಿಶಿಷ್ಟತೆಯಿಂದ ಕೂಡಿದೆ ಅದು. ಯಾಕಂದರೆ ಇವತ್ತಿನ ಕಾಲದಲ್ಲಿ ಗುರುವಂದನಾ ಕಾರ್ಯಕ್ರಮ ಮತ್ತು ಹಳೆಯ ಶಿಷ್ಯರು ಈ ಗುರುಗಳಿಗೆ ಮಿಲನ ಮಾಡೋದು, ಅವರು ಯಾವ್ಯಾವ ಹುದ್ದೆಯಲ್ಲಿ ಹೋಗಿದ್ದಾರೆ ಬೇರೆ ಬೇರೆ ಊರಿಗೆ ಅವರೆಲ್ಲ ಕರೆದು ಪರಿಚಯ ಮಾಡಿಸೋದಾಗಲಿ, ಮತ್ತು 600ರಿಂದ 700 800 ಜನ ಸಂಪರ್ಕದಲ್ಲಿ ವಿದ್ಯಾರ್ಥಿಗಳು ಸಾಮಾನ್ಯ ಅಲ್ಲ. ಹೀಗಾಗಿ ಮುಂದಿನ ಬೇರೆ ಬೇರೆ ಶಾಲೆಗಳಿಗೆ ಇದೊಂದು ಮಾದರಿ ಕಾರ್ಯಕ್ರಮ ಆಗಲಿ ಅಂತ ನಾನು ಆಶಿಸ್ತೀನಿ. ಇದು ಒಳ್ಳೆಯ ಕಾರ್ಯಕ್ರಮ. ಈ ಕಾರ್ಯಕ್ರಮದಿಂದ ಸಾಕಷ್ಟು ಸಮಾಜದಲ್ಲಿ ಬದಲಾವಣೆ ಆಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಂದು ಸಲ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತೇಳಿ ಹಾರೈಸ್ತೀನಿ.
ಇನ್ನು ಮುಂದೆ.
ಪ್ರೀತಿಗಾಗಿ ನಮ್ಮ ಕನ್ನಡ ಪುಸ್ತಕ ಪರಿಷತ್ತಿನಿಂದ ಕನ್ನಡ ಪುಸ್ತಕ ಪ್ರಶಸ್ತಿಗಳು, ಸಾಹಿತ್ಯ ಪ್ರಶಸ್ತಿಗಳು ಈ ಮತ್ತು ಕವಿಗೋಷ್ಠಿ ವಿನೂತನವಾದಂಥ ಒಂದು ಈ ಒಂದು ಪರಂಪರೆ 25, 27 ವರ್ಷಗಳಿಂದ ಬಂದದ. ಆ ನಿಟ್ಟಿನಲ್ಲಿ ಈ ವರ್ಷವೂ ಕೂಡ ನಾವು ಕನ್ನಡ ಪುಸ್ತಕ ಪರಿಷತ್ತಿನ ಸಮ್ಮೇಳನದಲ್ಲಿ ಹಲವಾರು ಕಾರ್ಯಕ್ರಮಗಳು ಹಾಕ್ಕೊಂಡು ಮುಖ್ಯವಾಗಿ ಪುಸ್ತಕ ಪ್ರಶಸ್ತಿ ಪ್ರದಾನ, ಸಮಗ್ರ ಸಾಹಿತ್ಯ ಪ್ರಶಸ್ತಿ ಹಾಗೂ ಸಾಧಕ ಪ್ರಶಸ್ತಿಯನ್ನು ನಮ್ಮ ಕನ್ನಡ ಪುಸ್ತಕ ಪರಿಷತ್ತು 19ನೇ ತಾರೀಕು ಈ ಪ್ರಗತಿ ಹೈಸ್ಕೂಲ್ ಆವರಣದಲ್ಲಿ ನೆರವೇರ್ತಾ ಇದೆ ಅಂತ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ.
ಸಾಮಾನ್ಯ ಗೌರವವನ್ನು, ವಿಶೇಷ ಸನ್ಮಾನವನ್ನು ನಾವು ಮಾಡ್ತಾ ಇದ್ದೆವು. ಆ ಸನ್ಮಾನಿತರು ಯಾರ್ಯಾರು ಅಂತಂದ್ರೆ ಡಾಕ್ಟರ್ ಗಣೇಶ್ ಅಮೀನಗಡ ಪ್ರಕಾಶನದಲ್ಲಿ, ಶಿವಾನಂದ ಕುಬಸದ್ ವೈದ್ಯಕೀಯ ಕ್ಷೇತ್ರದಲ್ಲಿ, ಹಮ ಪೂಜಾರಿ ರಾಜ್ಯೋತ್ಸವ ಪ್ರಶಸ್ತಿ ಪಡೆದಂಥ ಹಿರಿಯ ಸಾಹಿತಿಗಳು, LB Sheikh ರಂಗಕರ್ಮಿಗಳು ರಾಜ್ಯೋತ್ಸವ ಪ್ರಶಸ್ತಿ ಪಡೆದರು. ಹಾಗೇ ರೀತಿ ಸೋಮನಿಂಗ್ ದನಗೊಂಡ ಡೊಳ್ಳಿನ ಕಲಾವಿದರು, ಭಾಳ ಅದ್ಭುತವಾದ ಜಾನಪದ ಕಲಾವಿದರು. ಸದಾನಂದ ಪಾಟೀಲ್ ಅಂತೇಳಿ ಗುಲ್ಬರ್ಗಾದಲ್ಲಿ ಯುವ ಲೇಖಕರಲ್ಲಿ ಭಾಳ ದೊಡ್ಡ ಸಾಧನೆ ಮಾಡಿದಂಥ ಸದಾನಂದ ಪಾಟೀಲ್ರಿಗೆ ಗೌರವಿಸ್ತೇವೆ. ಹಾಗೆ ಕುಮಾರಿ ಭಾಗ್ಯ ರಾವ್ ಸಾಬ್ ಬಿರಾದಾರ್, ನೋಡಿರಿ, ಒಬ್ಬ ರಾಷ್ಟ್ರಪತಿಯಿಂದ ಪದಕವನ್ನು ಪಡೆದಂಥ ಈ ಯುವತಿಯನ್ನು ನಾವು ಗೌರವಿಸ್ತೇವೆ. ಹಾಗೆ ಮೊನ್ನೆ ತಾನೇ ನಮ್ಮ ನಿಮ್ಮೆಲ್ಲರ ನಾಯಕರಾಗಿ ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಬಿಜಾಪುರ ಜಿಲ್ಲಾ ಅಧ್ಯಕ್ಷರಾಗಿ ಆದಂಥ ಆ ಖುಷಿಗಾಗಿ ನಾವು ಅವರನ್ನು ಕೂಡ, ಅಶೋಕ್ ಯಳಳಿ ಅವರನ್ನು ಕೂಡ ನಮ್ಮ ಈ ಕಾರ್ಯಕ್ರಮದಲ್ಲಿ ಗೌರವಿಸ್ತೇವೆ. ಇಷ್ಟೆಲ್ಲ ಕಾರ್ಯಕ್ರಮಗಳ ಮಧ್ಯೆ ಪುಸ್ತಕ ಮಾರಾಟ, ಪುಸ್ತಕ ಪ್ರೀತಿಯ ಬೇರೆ ಬೇರೆ ಕಾರ್ಯಕ್ರಮ ನಮ್ಮ ಪುಸ್ತಕ ಪರಿಷತ್ನಿಂದ ನಡೀತಾವು. ಇದು ಯಾವಾಗ ಪ್ರಾರಂಭ ಅಂತಂದ್ರೆ ನಮ್ಮ ಶಾಲೆಯ 25ನೇ ವರ್ಷದ ಶಾಲೆಯ 19ನೇ ತಾರೀಕಿನ ಕಾರ್ಯಕ್ರಮದ ಮೆರವಣಿಗೆ ನಂತರ ಇವೆಲ್ಲ ವೇದಿಕೆ ಕಾರ್ಯಕ್ರಮ ನಡೀತಾವು ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ಪತ್ರಿಕಾ ವರದಿಯ ವಿಷಯವನ್ನು ತಮಗೆ ಅರ್ಪಿಸ್ತೀನಿ. ಸರ್, ತಾವೊಂದಿಷ್ಟು ಮಾತು. ಕುವೆಂಪು ಅವರ ಕಾವ್ಯ ಬದುಕಿದೆ, ಚನ್ನವೀರ ಕಣವಿಯವರ ಕಾವ್ಯ ಬದುಕಿದೆ, ಬೇಂದ್ರೆಯವರ ಕಾವ್ಯ ಬದುಕಿದೆ. ಭಾಳಷ್ಟು ಜನರ ಕಾವ್ಯ ಇವತ್ತು ಬದುಕಿಲ್ಲ. ಆದರೆ ಬದುಕುವ ಕಾವ್ಯವನ್ನು ನೀವು ಬರಿಬೇಕು, ಅದಕ್ಕೊಂದು 1000 ಬಹುಮಾನ ಕೊಡ್ತೇವೆ ಅನ್ನುವಂಥ ಟೈಟಲ್ನಿಂದ ನಮ್ಮ ಅಡವಿ ಸ್ವಾಮಿ ಕೊಳಮಲಿಯವರು ಅದನ್ನು ಸಂಘಟನೆ ಮಾಡ್ಯಾರ. ನಮ್ಮ ತಾಲೂಕು ಸಂಚಾಲಕರಾದಂಥ ಸಾವು ಇರದ ಕಾವ್ಯಕ್ಕೆ 1000 ರು ಬಹುಮಾನ, ಆ ಒಂದು ಕವಿಗೋಷ್ಠಿ ಕಾರ್ಯಕ್ರಮದಲ್ಲಿ ನಡೀತದೆ. ಅದನ್ನು UN ಕುಂಟೋಜಿಯವರ ಅಧ್ಯಕ್ಷತೆಯಲ್ಲಿ ಆ ಕವಿಗೋಷ್ಠಿ ನಡೀತದೆ. ಅದನ್ನು ಡಾಕ್ಟರ್ ಕುಶಾಲ್ ಬರಗೂರ್, ಬೆಂಗಳೂರಿನಿಂದ ಬಂದಂಥ ಡಾಕ್ಟರ್ ಕುಶಾಲ್ ಬರಗೂರ್, ಕನ್ನಡ ಪುಸ್ತಕ ಪ್ರಾಧಿಕಾರದ ಸದಸ್ಯರು, ಅವರು ಅದನ್ನು ಉದ್ಘಾಟನೆ ಮಾಡ್ತಾರೆ. ಸಂಗಮೇಶ್ ಮೇತ್ರಿ ಅವರು ಅತಿಥಿಗಳಾಗಿರ್ತಾರೆ. ಗೌರಮ್ಮ ಮನಹಳ್ಳಿ ಅವರು ಈ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು, ಅವರು ಕೂಡ ಅಲ್ಲಿ ಅತಿಥಿಗಳಾಗಿರ್ತಾರೆ. ಜಯಪ್ರಭು ಕೊಳಮಲಿ ಅವರು ಇರ್ತಾರೆ. ಈ ಮಧ್ಯದಲ್ಲಿ ನಾವು ಆಕರ್ಷಣೆಗಾಗಿ, ಮಕ್ಕಳ ಆಕರ್ಷಣೆಗಾಗಿ ಜೂನಿಯರ್ ಶಿವರಾಜ್ ಕುಮಾರ್ ಅವರ ಏಕಪಾತ್ರಾಭಿನಯ ಆ ಸಮ್ಮೇಳನದಲ್ಲಿ ಮಧ್ಯ ಮಧ್ಯದಲ್ಲಿ ಇರ್ತದೆ. ಮತ್ತು ಬಸವರಾಜ್ ವಾಲಿಕಾರ್ ಅನ್ನುವಂಥ ಹೊಸ ಗಾಯಕರು ನಮಗೆ ಅವತ್ತು ತಮ್ಮ ಸಂಗೀತವನ್ನು ಹಾಡೋದ್ರ ಮುಖಾಂತರ ಆ ವೇದಿಕೆಯಲ್ಲಿ ತೆರೆದುಕೊಳ್ತಾರೆ ಅನ್ನುವಂಥ ಮಾತನ್ನು ಹೇಳ್ತಾ, ಈ ನಮ್ಮ ಸಮ್ಮೇಳನದ ಮುಖ್ಯ ಕಾರ್ಯಕ್ರಮ ಅಂತಂದ್ರೆ ನಿಮ್ಮಲ್ಲಿ ನಾವು ವಿಶೇಷವಾಗಿ ವಿನಂತಿ ಮಾಡ್ಕೊಳ್ಳೋದಂತಂದ್ರೆ, ನಮ್ಮ ಉತ್ತರದ ವಿಷಯವನ್ನು ದಕ್ಷಿಣದವರು ಓದಬೇಕು. ದಕ್ಷಿಣದ ವಿಷಯ, ದಕ್ಷಿಣದವರ ವರದಿಗಳನ್ನು ನಾವು ಉತ್ತರದವ್ರು ಓದ್ತೇವೆ, ನಮ್ಮ ವರದಿಗಳನ್ನು ಅವ್ರು ಯಾಕೆ ಓದಂಗಿಲ್ಲ? ಆ ಕಾರಣಕ್ಕೆ ಅದನ್ನು ಓದಂಗೆ ಮಾಡಬೇಕು ಅನ್ನುವಂಥ ಒಂದು ವಿಷಯವನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ನಾವು ತೋಂಟದ ಸಿದ್ಧಲಿಂಗ ಶ್ರೀಗಳ ಹೆಸರಿನಿಂದ ಪುಸ್ತಕ ಪ್ರಶಸ್ತಿಯನ್ನು 27 ವರ್ಷದಿಂದ ಕೊಡಾಕತ್ತೇವು. ಆದರೆ ತೋಂಟದ ಸಿದ್ಧಲಿಂಗ ಶ್ರೀಗಳು ಲಿಂಗೈಕ್ಯ ಆಗಿ 5 ವರ್ಷ ಆಯ್ತಲ್ಲ, 5 ವರ್ಷದ ನಂತರ ಅದಕ್ಕೆ ಹೆಸರಿಟ್ಟೆವು. ಮೊದಲು ಬೇರೆ ಬೇರೆ ವ್ಯಕ್ತಿಗಳ ಹೆಸರಿಂದ ಆ ಪುಸ್ತಕವನ್ನು ಕೊಡ್ತಿದ್ದೆವು. 125 ಪುಸ್ತಕಗಳು ಆಂಧ್ರ, ಭಾರತ, ಆಂಧ್ರ, ಕರ್ನಾಟಕ, ಮತ್ತು ಮಹಾರಾಷ್ಟ್ರದಿಂದ 125 ಪುಸ್ತಕಗಳು ಬಂದಿದ್ದು, 125 ಪುಸ್ತಕಗಳನ್ನು ನಾವು ಆಹ್ವಾನ ಮಾಡಿಕೊಂಡು ಅದರಲ್ಲಿ 5 ಪುಸ್ತಕಗಳನ್ನು ಆಯ್ಕೆ ಮಾಡೆವು. 5 ಪುಸ್ತಕಗಳಿಗೆ 10-10 ಸಾವಿರ ರೂಪಾಯಿ ಗೌರವಧನವನ್ನು ಕೊಟ್ಟು ಅವರನ್ನು ನಾವು ಗೌರವಿಸ್ತೇವೆ ಆ ಸಮ್ಮೇಳನದಲ್ಲಿ. ಇದು ಪುಸ್ತಕ ಪ್ರಶಸ್ತಿ. ಅದೇ ರೀತಿಯಾಗಿ ಸಮಗ್ರ ಸಾಹಿತ್ಯ ಪ್ರಶಸ್ತಿ, ಹಿರಿಯರಿರ್ತಾರೆ, ಭಾಳಷ್ಟು ಸಾಹಿತ್ಯವನ್ನು ಬರೆದಿರ್ತಾರೆ, ಅವರನ್ನು ಕೂಡ ನಾವು ಆ ವೇದಿಕೆಯಲ್ಲಿ ಗೌರವಿಸುವಂಥ ಒಂದು ಕಾರ್ಯಕ್ರಮ. ಅದು ಏನಂತಂದ್ರೆ ಸಮಗ್ರ ತೋಂಟದ ಸಿದ್ಧಲಿಂಗ ಶ್ರೀ ಸಮಗ್ರ ಸಾಹಿತ್ಯ ಪ್ರಶಸ್ತಿ, ಅದನ್ನು ಕೂಡ 5 ಮಂದಿಯನ್ನು ನಾವು ಗೌರವಿಸ್ತೇವೆ. ಅವರು ಯಾರ್ಯಾರು ಅಂತಂದ್ರೆ ಶುಕ್ಲಾಕ್ಷಿ ವೈ ಸುವರ್ಣ ಮುಂಬೈದವರು, ಮುಂಬೈ ಮಹಿಳೆ ಹಾಗೂ ಅವರ ಸಮಸ್ಯೆಗಳು ಅನ್ನುವಂಥ ಪುಸ್ತಕವನ್ನು ಅದ್ಭುತವಾಗಿ ಬರೆದಾರ. ಆ ಪುಸ್ತಕ ಆಗಲಿ, ಹೈದರಾಬಾದ್ದಿಂದ ಡಾಕ್ಟರ್ ಪಟ್ಲೂರಿ ಹರಿಕೃಷ್ಣ ಅನ್ನುವಂಥವರು ಗುರುತಿಸ್ತೇವೆ. ಇಲ್ಲಿ ಈ ಮಧ್ಯದಲ್ಲಿ ನಮಗೊಬ್ಬ ಅಂತಾರಾಷ್ಟ್ರೀಯ ಮಟ್ಟದ ಒಂದು ದೊಡ್ಡ ಕಲಾವಿದರು ಬಂದಾರ ಚಿತ್ರಕಲೆಯಲ್ಲಿ, ಈಗ ನಮಗೆ ಕಾಣ್ತಾ ಇದ್ದರು ಅವರು ಡಾಕ್ಟರ್ ಬಸವರಾಜ್ ಗವಿಮಠ ಸರ್ ಇಲ್ಲಿ ಬಂದಾರ. ಅವರನ್ನು ಕೂಡ ನಾವು ಆ ಸಮಗ್ರ ಸಾಹಿತ್ಯ ಪುರಸ್ಕಾರದಲ್ಲಿ ಗೌರವಿಸ್ತೇವೆ. ಅವರು ಅಂತಾರಾಷ್ಟ್ರೀಯ ಮಟ್ಟದ ಖ್ಯಾತ ಕಲಾವಿದರು, ಅವರಿಗೆ ನಾವು ಕೊಡುವಂಥ ಸನ್ಮಾನ ಭಾಳ ಸಣ್ಣದು. ನೋಡಿರಿ, ಸಮಗ್ರ ಸಾಹಿತ್ಯ ಸಮಗ್ರ ಕಲೆಯನ್ನು ಕುರಿತು ನಾವು 5 ಮಂದಿ ಆಯ್ಕೆ ಮಾಡಾಗ ನಮ್ಮ ಮಗ್ಗಲಲ್ಲಿರುವಂಥ ಡಾಕ್ಟರ್ ಬಸವರಾಜ್ ಗವಿಮಠ ಅವರನ್ನು ಚಿತ್ರಕಲೆಯಲ್ಲಿ ನಾವು ನಮ್ಮ ಸಿದ್ದರಾಮ್ ಬಿರಾದಾರ್ ಅವರು, ನಮ್ಮ ಬೂಸ್ಗೊಂಡ ಸರು, ನಮ್ಮ ಪಗು ಸಿದ್ದಾಪುರ ಆಯ್ಕೆ ಮಾಡಿದರು. ಅವರನ್ನು ಕೂಡ ಅವತ್ತು ಸನ್ಮಾನಿಸುವ ಒಂದು ಕಾರ್ಯಕ್ರಮ ಇಟ್ಕೊಂಡೆವು. ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಸದಸ್ಯರು, ಧಾರವಾಡದ ದೊಡ್ಡ ಚಿಂತಕರು ಆದಂಥ ಡಾಕ್ಟರ್ ಚೆನ್ನಪ್ಪ ಅಂಗಡಿಯವರನ್ನು ಕೂಡ ನಾವು ಸಮಗ್ರ ಸಾಹಿತ್ಯದಲ್ಲಿ ಗೌರವಿಸ್ತೇವೆ. ಗಡಿನಾಡಿನಲ್ಲಿ ಒಬ್ಬ ಮಹಿಳೆಯಾಗಿ ಸಾಹಿತ್ಯದ ಅದ್ಭುತವಾಗಿ ಕೆಲಸ ಮಾಡಿದಂಥ ವಿದ್ಯಾ ಕಲ್ಯಾಣ ಶೆಟ್ಟಿ ಅನ್ನುವಂಥ ತಾಯಿಯವರನ್ನು ಸಾಹಿತಿಗಳನ್ನು ಕೂಡ ನಾವು ಸಮಗ್ರ ಸಾಹಿತ್ಯದಲ್ಲಿ ಪುರಸ್ತೇವೆ. ಸಮಗ್ರ ಸಾಹಿತ್ಯ ಪುರಸ್ಕಾರಕ್ಕೆ ಹಣ 2,000 ರೂಪಾಯಿ ಅದ. ಆದ್ರೆ ಸಮಗ್ರ ಸಾಹಿತ್ಯಕ್ಕೆ 2,000 ಇದ್ದರೆ ಅವ್ರ ಪುಸ್ತಕಗಳಿಗೆ 10,000 ಅದ. ಈ ದುಡ್ಡನ್ನು ನಮ್ಮ ಗೆಳೆಯರೆಲ್ಲ ಹಾಕ್ಕೊಡ್ತಾರೆ. ಇದೇ ರೀತಿ ಏನು ಹೇಳ್ಬೇಕಂದ್ರೆ ಮ್ಯಾಲಿನವರು, ಈ ಮ್ಯಾಲಿನವರು ಅಂದ್ರೆ ಈ ಪುಸ್ತಕ ಪರಿಷತ್ತಿನ ಪುಸ್ತಕ ಪ್ರಶಸ್ತಿ ಪಡೆದವ್ರು ಯಾರು ಅಂತಂದ್ರೆ ಡಾಕ್ಟರ್ ರಾಜಶೇಖರ್ ಹಳೆಮನಿ ಮಂಗಳೂರವರು. ಅವರ ಒಡಲುಗೊಂಡವರು ಕಾದಂಬರಿ ಭಾಳ ಶ್ರೇಷ್ಠವಾದ ಕಾದಂಬರಿ. 20 ಕಾದಂಬರಿಗಳಲ್ಲಿ ಆ ಕಾದಂಬರಿಯನ್ನು ಆಯ್ಕೆ ಮಾಡೆವು. ಹಾಗೆಯೇ ಡಾಕ್ಟರ್ ರಮೇಶ್ ಕತ್ತಿಯವರು ಈ ನೆಲದ ಕಾವ್ಯವನ್ನು, ಬಿರುನೆಲದ ಕಾವ್ಯ ಅನ್ನುವಂಥ ಕಾವ್ಯದ ಬಗ್ಗೆ ಬರೆದಂಥ ಅವರ ಪುಸ್ತಕ 32 ಕಾವ್ಯ ಸಂಕಲನಗಳಲ್ಲಿ ಅವರ ನಮ್ಮ ಕಾವ್ಯ ಸಂಕಲನ ಈ ಪ್ರಶಸ್ತಿಗೆ ಆಯ್ಕೆಯಾಗಿದೆ. ಮಹಾದೇವ್ ಬಸರ್ಕೋಡ್ ಬೆಂಗಳೂರವರು, ಅವ್ರದ್ದು ಕೂಡ ಅಂಕಣ ಬರಹಗಳನ್ನು ಬರೆಯುವಂಥ ಒಬ್ಬ ಶ್ರೇಷ್ಠ ಇವರು. ನಾವು ಹಿಂದಕ್ಕೆ ಬೆತ್ತಲೆ ಜಗತ್ತು ಬರೆಯುವಂಥ ಒಬ್ಬ ಅಂಕಣಕಾರರಿಗೆ ಆ ಪ್ರಶಸ್ತಿಯನ್ನು ಕೊಟ್ಟಿದ್ದೆವು. ಬಹುಶಃ ತಮಗೆ ಅವರೆಲ್ಲರೂ ಗೊತ್ತದಾರ. ಸುಜಾತ ಚಲವಾದಿಯವರು ಅವರ ಒಂದು ಲಕ್ಷ್ಮವ್ವ ಅನ್ನುವಂಥ ಕಥಾ ಸಂಕಲನಕ್ಕೆ, ಹಾಗೆಯೇ ಮಲ್ಲಿಕಾರ್ಜುನ ಶೆಲ್ಲಿಕೇರಿ ಅನ್ನುವಂಥ ಹವೇಲಿ ದೊರೆಸ್ವಾಮಿ ಅನ್ನುವಂಥ ಈ ಪುಸ್ತಕ.